ಇನ್ನು ರಾಜ್ಯಾದ್ಯಂತ ಸುರಿತಾ ಇರುವಂತಹ ವರುಣನ ಒಂದು ಸುದ್ದಿ. Uttara Kannada ಜಿಲ್ಲೆಯಲ್ಲಿ ಮಳೆಗೆ ನಾನಾ ಅವಾಂತರಗಳು ಸೃಷ್ಟಿಯಾಗಿವೆ. ನೀರಿನಲ್ಲಿ ಒಂದು ಬಸ್ ಮುಳುಗಡೆಯಾಗಿದೆ. ಹಾಗಾಗಿ ಪ್ರಯಾಣಿಕರು ಕೂಡ ಪರದಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಚಂಡಿಕಾ ಹೊಳೆ ಹರಿವಿಗೆ ರಸ್ತೆಯಲ್ಲಿ ಒಂದು ಬಸ್ ಸಿಕ್ಕಾಕೊಂಡಿದೆ. ಇದು ಕುಮಟಾ ಶಿರಸಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಂಡುಬಂದಿರುವಂತಹ ದೃಶ್ಯ. ಸಂಪೂರ್ಣವಾಗಿ ಹೆದ್ದಾರಿ ಬಂದ್ ಮಾಡಲಾಗಿದೆ. ಕುಮಟಾದ ಕಟಗಾಲ ಗ್ರಾಮದ ಬಳಿ ಬಸ್ ಒಂದು ಸಿಕ್ಕಾಕೊಂಡಿದೆ. ಶಿರಸಿ ಕುಮಟಾ ಹೆದ್ದಾರಿಯ ಸಂಚಾರವನ್ನು ಸಂಪೂರ್ಣವಾಗಿ ಬಂದ್ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಮಳೆ ಅಬ್ಬರಕ್ಕೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚಾರ ಅಸ್ತವ್ಯಸ್ತವಾಗಿದೆ. ಇಲ್ಲಿ ರಸ್ತೆ ಎಲ್ಲಿದೆ, ನೀರು ಎಲ್ಲಿ ಹರಿತಾ ಇದೆ, ಎಲ್ಲಿ ಗುಂಡಿ ಇದೆ, ಯಾವುದೂ ಕೂಡ ಗೊತ್ತಾಗ್ತಾ ಇಲ್ಲ. ನಿರ್ಮಾಣ ಹಂತದಲ್ಲಿರುವಂತಹ ಒಂದು ರಸ್ತೆ ಅದು. ರಸ್ತೆ ಇನ್ನೂ ಕೂಡ ಕಾಮಗಾರಿಯಲ್ಲಿದೆ, ರಸ್ತೆ ಕಾಮಗಾರಿ ನಡೀತಾ ಇದೆ ಇನ್ನೂ ಕೂಡ. ಈಗ ಜೋರಾಗಿ ಸುರಿದಿರುವಂತಹ ಒಂದು ಮಳೆಯಿಂದಾಗಿ ಸಂಭವಿಸಿರುವಂತಹ ಅನಾಹುತಗಳು. ಹಾಗಾಗಿ ಬಸ್, ಕಾರು ಯಾವುದನ್ನು ಕೂಡ ಈಗ ರಸ್ತೆ ಹೆದ್ದಾರಿಯಲ್ಲಿ ಬಿಡ್ತಾ ಇಲ್ಲ. ಸದ್ಯಕ್ಕಲ್ಲೇ ಸ್ಟಾಪ್ ಮಾಡಿದ್ದಾರೆ. ಯಾಕಂದರೆ ಹೆದ್ದಾರಿ ಸಂಪೂರ್ಣವಾಗಿ ನೀರಿನಿಂದ ತೊಯ್ದು ಹೋಗಿದೆ. ಹಾಗಾಗಿ ಅನಾಹುತಗಳು ಸಂಭವಿಸ್ಬೋದು ಅಂತ ಹೇಳಿ ಸದ್ಯಕ್ಕೀಗ ಸಂಚಾರವನ್ನು ಸ್ಟಾಪ್ ಮಾಡಿದ್ದಾರೆ.
ಇಲ್ಲಿ ತುಂಬುಗೆ ತುಂಬುತ್ತದೆ ತುಂಬುತ್ತದೆ.
ಇನ್ನೊಂದು ಕಡೆ ಉತ್ತರ ಕನ್ನಡ ಜಿಲ್ಲೆಯಲ್ಲೇನೆ ಭಾರಿ ಮಳೆಗೆ ಗುಡ್ಡವೊಂದು ಕುಸಿತವಾಗಿದೆ. ಹೊನ್ನಾವರ ತಾಲೂಕಿನ ವರ್ಣಕೇರಿ ಬಳಿ ಆಗಿರುವಂತಹ ಗುಡ್ಡ ಕುಸಿತ ಇದು. ಬೆಂಗಳೂರು ಹೊನ್ನಾವರ ರಾಷ್ಟ್ರೀಯ ಹೆದ್ದಾರಿಯನ್ನ ಕೂಡ ಈಗ ಸದ್ಯಕ್ಕೆ ಬಂದ್ ಮಾಡಿದ್ದಾರೆ. ಒಮ್ಮಿಂದ ಒಮ್ಮೆಲೆ ಗುಡ್ಡ ಕುಸಿತವಾಗಿರೋದ್ರಿಂದಾಗಿ ಆತಂಕ ಹೆಚ್ಚಿದೆ. ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಬಿದ್ದಿರುವಂತಹ ದೊಡ್ಡ ಮರ, ಮಣ್ಣು ಬೆಳ್ಳಂಬೆಳಗ್ಗೆ ಈ ಗುಡ್ಡ ಕುಸಿತವಾಗಿದೆ. ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಹೊನ್ನಾವರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ ನೋಡಿ. ಅದೃಷ್ಟ ಚೆನ್ನಾಗಿತ್ತು, ಈ ಬೈಕ್ ಸವಾರರು ಯಾರು ಕೂಡ ಅದರ ಅಡಿಯಲ್ಲಿ ಸಿಕ್ಕಾಕೊಂಡಿಲ್ಲ. ಅದೆಲ್ಲ ಪಾಸ್ ಆದ ಮೇಲೆ ಇನ್ನು ಸ್ವಲ್ಪ ಜನ ಹೋಗೋ ಟೈಮ್ನಲ್ಲೇ ಈ ಥರದೊಂದು ಮಣ್ಣು ಕುಸಿತವಾಗಿರುವಂಥದ್ದು, ಹಾಗೆ ಮರ ಬಿದ್ದಿರುವಂಥದ್ದು. ಬಟ್ ಯಾವುದೇ ರೀತಿಯಾದಂಥ ಅನಾಹುತ ಇಲ್ಲಿ ಸಂಭವಿಸಿಲ್ಲ. ಸದ್ಯಕ್ಕೀಗ ಅದನ್ನು ತೆರವುಗೊಳಿಸುವಂಥ ಒಂದು ಕೆಲಸ ನಡೀತಾ ಇದೆ. ಬಟ್ ಹೆದ್ದಾರಿಯನ್ನು ಈಗ ಸದ್ಯಕ್ಕೆ ಬಂದ್ ಮಾಡಿದ್ದಾರೆ, ರಸ್ತೆ ಸಂಚಾರ ಇಲ್ಲ ಈಗ. ಇನ್ನು ಉತ್ತರ ಕನ್ನಡದ ಯಲ್ಲಾಪುರ ತಾಲೂಕಿನಲ್ಲಿ ಭಾರಿ ಮಳೆ ಆಗ್ತಾ ಇರೋದ್ರಿಂದಾಗಿ ಸಹಜವಾಗಿ ಅಲ್ಲಿಗೆ ಬರುವಂತಹ ಪ್ರವಾಸಿಗರಿಗೆ ಕೆಲವೊಂದು ಭಾಗಗಳಲ್ಲಿ ನಿರ್ಬಂಧ ವಿಧಿಸಲಾಗಿದೆ. ಅಲ್ಲಿ ಯಲ್ಲಾಪುರದಲ್ಲಿರುವಂತಹ ಫಾಲ್ಸ್ಗಳಿಗೆ ಪ್ರವಾಸಿಗರಿಗೆ ನಿರ್ಬಂಧವನ್ನು ವಿಧಿಸಲಾಗಿದೆ. ಮಳೆಯಿಂದಾಗಿ ಗಂಗಾವಳಿ ನದಿ ನೀರು ಪ್ರಮಾಣ ಹೆಚ್ಚಳವಾಗಿದೆ. ಸೊ ಹಾಗಾಗಿ ಅನಾಹುತ ಆಗುತ್ತೆ ಅಂತ ಹೇಳಿ ಎಚ್ಚರಿಕೆಯ ಬೋರ್ಡ್ಗಳನ್ನು ಕೂಡ ಅಲ್ಲಿ ಹಾಕಿದ್ದಾರೆ. ಯಲ್ಲಾಪುರ ತಾಲೂಕಿನ ಜಲಪಾತಗಳ ವೀಕ್ಷಣೆಗೆ ಸದ್ಯಕ್ಕೆ ನಿಷೇಧವನ್ನು ಹೇರಿದ್ದಾರೆ. ಪ್ರವಾಸಿಗರು ಯಾರು ಕೂಡ ಬರಬೇಡಿ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಅರಣ್ಯ ಇಲಾಖೆ ಆದೇಶವನ್ನು ಕೂಡ ಹೊರಡಿಸಿದೆ. ಯಲ್ಲಾಪುರ ತಾಲೂಕಿನ ಶಿರ್ಲೆ ಜಲಪಾತ, ಕಾನೂರು ಜಲಪಾತ, ಕುಳಿ ಮಾಗೋಡು ಜಲಪಾತ ಬಳಿ ಯಾರು ಕೂಡ ಹೋಗಬೇಡಿ ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದೆ ಈಗ ಅರಣ್ಯ ಇಲಾಖೆ. ಇನ್ನು ಕೆಲವೊಂದಷ್ಟು ಮನೆಗಳಿಗೂ ಕೂಡ ನೀರು ನುಗ್ಗಿ ಅವಾಂತರ ಆಗಿರುವಂಥದ್ದನ್ನು ಕೂಡ ನೋಡಬಹುದು. ಕಾರವಾರದಲ್ಲಿ ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಒಂದು ಮಳೆಯಿಂದಾಗಿ ಸೃಷ್ಟಿಯಾಗಿರುವಂತಹ ಅನಾಹುತಗಳಿವು.
ಮತ್ತು ಮಳೆ ಬರ್ತಾ ಇದೆ ಅಲ್ಲಿ ಹಾರಲ್ಲಿ.